ನಾಷ್ಟ ಮಾಡೋದ್ರಿ ಅಲ್ಲ, ಒಂದ್ ಎರಡು ಮಿನಿಟ್ ನೋಡೇ ಬಂದ್ಬಿಟ್ಟು ಬರ್ತಾನ.
ನಿಮ್ ಹಿಡ್ಕಿ.
ಅಲ್ಲಿ ಬಂದು ಆಮೇಲೆ ಈ ಎಜ್ಜಿಂದ ತಗೋರಿ, ಆ ದಂಡಿಂದ ತಗೊಂಡ್ರೆ ಅಲ್ಲೊಂದು ಹೆಜ್ಜೆ ಐತೆ ಅಂತೂ ಇಷ್ಟು ಇಷ್ಟು ಘಾಟ್ ಆಗ್ಬಿಡ್ತಾವ.
ಮಾಡ್ತಾರೆ.
ನಮ್ಮ ಇವ್ರು ಇಂಜಿನಿಯರ್ ಇರ್ತಾರೆ.
ಆಚೆ ಕಡೆ ಬರೋದು ಹಾದಿ ಆ ಕಡೆ ಒಳಗೆ ಹೋಗಕ್ ಹಾದಿ.
ನೂರು ಫುಟ್ ಮುಂದೆ ತೊಗೊಂಡ್ವಿ, ಅಲ್ಲೊಂದು ವಾಲ್ ಹಾಕಿಬಿಡ್ತೀನಿ ಸರಿ. ಅಂದ್ರೆ ಎರಡು ಘಾಟ್ ಹಾಕಾರ, ಆಚೆ ಕಡೆನೂ ಘಾಟ ಈಚೆ ಕಡೆನೂ ಘಾಟ ಘಾಟ್ ರೀ. ಅಲ್ಲಿ ಘಾಟದಿಂದ ಇಳಿದು ಬಂದು ದೇವ್ರ ಸ್ನಾನ ಮಾಡಿ ಅಲ್ಲೇ ದೇವ್ರಿಗೆ ಹೋಗ್ಕಾರು. ಈಚೆ ಕಡೆ ಹೋಗಿ ಮತ್ತು ಹಳಿ ಭಾಳ ಎರಡು ಮುನ್ನೂರು ವರ್ಷದ ದೇವಸ್ಥಾನ ಅದು, ಭಾಳ ಹಳಿ ದೇವಸ್ಥಾನ. ಮತ್ತು ಎಲ್ಲಿ ಎರಡು ಹೊಳಿ ಕುಡಿದೋ ಅಲ್ಲೊಂದು ಸಂಗಮನಾಥ ದೇವಸ್ಥಾನ ಇದ್ದೇ ಬಿಡ್ತೈತಿ.
ಈ ನಿಮ್ಮ ಪರಿಸ್ಥಿತಿ ತೋರಿಸ್ರಲ್ಲ.
ಈಗ ನೀರು ನೀರು ಆಯ್ತಾ ಇಲ್ಲೇ ಸ್ಪಾಟ್ ಎದುರಿಗೆ.
ಏ ಸಂಜೆ.
ನಮ್ಮ ರಾಜ್ಯದ ಹಿರಿಯ ರಾಜಕೀಯ ನೇತಾರರು, ಲೋಕೋಪಯೋಗಿ ಇಲಾಖೆಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಆತ್ಮೀಯರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಕೆ ಡಿ ಸಂಸ್ಥೆಯ ನಿರ್ದೇಶಕರು, ಬಹುಶಃ ಈ ಕ್ಷೇತ್ರದ ಬಗ್ಗೆ ಅತ್ಯಂತ ಕಾಳಜಿ ಹೊಂದಿರುವಂಥ ಶ್ರೀ ಜಯರಾಮ್ ಉಣವಳ್ಳಿ ಅವರೇ, ಗೋಕಾಕದ ಗಣ್ಯ ವರ್ತಕರು, ಸ್ಥಳೀಯ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರು, ಬಹುಶಃ ಈ ಕೂಡಲ ಸಂಗಮ ಕ್ಷೇತ್ರದ ಒಂದು ರೀತಿ ಇದಕ್ಕೆ ಮೂಲ ಪ್ರಾರಂಭಿಕ ಪ್ರಯತ್ನ ನಮ್ಮ ಕಲ್ಯಾಣ ಶೆಟ್ಟಿ ಬಂದವರು. ಯಾಕಂದ್ರೆ ಹಿಂದೆ ಒಂದು ಎರಡು ಮೂರು ವರ್ಷಗಳು ಎರಡು ಮೂರು ನೂರು ವರ್ಷಗಳ ಹಿಂದೆ ಕಲ್ಯಾಣ ಶೆಟ್ಟಿಯವರ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅನ್ನುವಂಥ ಒಂದು ತಿಳುವಳಿಕೆ ಐತಿ. ಅದಕ್ಕೆ ಇವತ್ತು ಅವರು ಸಹಿತ ಆಸೆಯಿಂದ ಬಂದರು ಶ್ರೀ ಕಲ್ಯಾಣ ಶೆಟ್ಟಿ ಅವರೇ. ಹಾಗೆ ಇನ್ನೊಬ್ಬ ಮುಖಂಡರಾಗಿರುವಂಥ ಶ್ರೀ ಚಂದ್ರಶೇಖರ್ ಕೊಣ್ಣೂರ್ ಅವರೇ. ಇನ್ನು ಬಹುಶಃ ಬಹಳ ಜನ ಹಿರಿಯ ಆತ್ಮೀಯರ ಒಬ್ಬ ಹೆಸರು ತಗೊಂಡ್ಬಿಟ್ರೆ ತಗೊಂಡು ಮಾತಾಡೋದು ಬಿಟ್ಟರೆ ತಪ್ಪಾದಿತ್ತು ಅನ್ನೋಂಥ ದೃಷ್ಟಿಯಿಂದ ಈಗ ಸೇರುವಂಥ ಎಲ್ಲ ಆತ್ಮೀಯ ಹಿರಿಯ ಬಂಧುಗಳೇ, ಮಾಧ್ಯಮದ ಸನ್ಮಿತ್ರರೇ, ಅದ್ರ ಜೊತೆಗೇ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳು, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ನಗರಸಭೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಈ ರೀತಿ ಎಲ್ಲ ಇಲಾಖೆ ಅಧಿಕಾರಿಗಳು ಸಹಿತ ಇಲ್ಲಿ ಬಂದರು. ಅವರೆಲ್ಲರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದದಕ್ಕೆ ತಮಗೆಲ್ಲ ಸ್ವಾಗತ ಕೋರಿ, ಯಾಕಂದ್ರೆ ನಿಮ್ಮ ಪಾತ್ರ ಬಹಳ ಈ ವಿಷಯದಲ್ಲಿ ದೊಡ್ಡದೈತೆ ಅಂತ ಮಾತನ್ನು ಹೇಳಿ, ಇವತ್ತು ಬಹಳ ವರ್ಷಗಳಿಂದ ನನ್ನೊಂದು ಬೇಡಿಕೆ, ಯಾಕಂದ್ರೆ ನಾವೆಲ್ಲ ರಾಜ್ಯದಲ್ಲಿ ನೋಡ್ತೀವಿ, ದೇಶದಲ್ಲಿ ನೋಡ್ತೀವಿ. ಮೊನ್ನೆ ಪ್ರಯಾಗ್ರಾಜದಾಗ ಕುಂಭಮೇಳ, ಬಹುಶಃ ಗಂಗಾ ನದಿ ಐತಿ, ಯಮುನಾ ನದಿ ಐತಿ, ಸಿಂಧು ನದಿ ಐತಿ, ಎಲ್ಲ ದೊಡ್ಡ ದೊಡ್ಡ ನದಿಗಳು ಅದಾವ. ಹಂಗೆ ನಮ್ಮಲ್ಲಿ ಕಾವೇರಿ ಐತಿ, ತುಂಗಭದ್ರಾ ಐತಿ, ಅನೇಕ ನದಿಗಳು ಅದಾವ. ಆದ್ರೆ ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಪ್ರಕಾರ ಎರಡು ನದಿಗಳ ಸಮ್ಮಿಲನ ಎಲ್ಲಿ ಆಗಿರ್ತತಿ ಅದ್ರ ಅತ್ಯಂತ ಪವಿತ್ರ ಕ್ಷೇತ್ರದಲ್ಲಿ ನಾವು ಇವತ್ತಿಗೂ ತಿಳ್ಕೊತೀವಿ ಮತ್ತು ಅದು ವಾಸ್ತವ ಸತ್ಯ ಆಗೈತಿ. ಬಹುಶಃ ಪ್ರಯಾಗರಾಜದೊಳಗೆ ಆ ಒಂದು ದೊಡ್ಡ ಕುಂಭಮೇಳ ಅಂತ ಯಶಸ್ವಿ ಆಗಬೇಕಾದ್ರೆ ಅದು ಬರೀ ಕುಂಭಮೇಳ ಅಂತೇಳಿ ಯಶಸ್ವಿ ಆಗಿಲ್ಲ, ಗಂಗಾ ಯಮುನಾ ನದಿಗಳ ಪವಿತ್ರ ಸಂಗಮ ಸ್ಥಳ ಐತೆ ಅಂತೇಳಿ, ಅದು ತ್ರಿವೇಣಿ ಸಂಗಮ ಐತೆ ಅಂತೇಳಿ ಅದಕ್ಕೊಂದು ಪಾವಿತ್ರ್ಯತೆ ಬಂತು ಹೊರತಾಗಿ ಬರೀ ನದಿಗಳು ಅಂತೇಳಿ ಅರ್ಥ ಅಲ್ಲ. ಯಾಕಂದ್ರೆ ನಮ್ಮ ಸಂಸ್ಕೃತಿಯೊಳಗ, ನಮ್ಮ ಧರ್ಮದೊಳಗ ಎರಡು ನದಿಗಳ ಸಮ್ಮಿಲನದ ಕ್ಷೇತ್ರದೊಳಗನ ಆ ಗಂಗೆ ನೆಲೆಸಿರ್ತಾಳು. ಅದ್ರ ಜೊತೆಗೆ ಅದಕ್ಕೆ ಮೂಲ ಪ್ರೇರಕ ಶಕ್ತಿ ಅಂದ್ರೆ ಶಿವ, ಪರಮಾತ್ಮ, ಭಗವಂತ. ನಾವೆಲ್ಲರೂ ಸಹಿತ ಬಹಳ ಗಾಢವಾಗಿ ನಂಬಿರುವಂತಹ ಪರಮ ಪರಮಾತ್ಮನ ಪರಮ ಭಕ್ತರಿದ್ದೀವಿ. ಎರಡು ನದಿಗಳ ಸಂಗಮ ಅಂದ್ರನ ಅದ ಶಿವ ಸನ್ನಿಧಿ, ಆ ಶಿವನ ಸನ್ನಿಧಿ ಅನ್ನುವಂಥ ಮಾತನ್ನು ಹೇಳಿ.
ಮಾಡುವಂಥ ಸಂಗಮ ಪ್ರದೇಶವನ್ನು ಅಭಿವೃದ್ಧಿಪಡಿಸಬೇಕಂತ ಸನ್ಮಾನ್ಯ ಅಶೋಕ್ ಪೂಜಾರಿ ಅವರು, ರಾಜೀವ್ ಮುನ್ನೋಳವರು, ಕಲ್ಯಾಣ ಶೆಟ್ಟಿ ಅವರು, ಇನ್ನು ಅನೇಕ ಅವರ ಚಂದ್ರಶೇಖರ್ ಮಣ್ಣೂರವರು, ಭಾಳ ಜನ ಗೋಕಾಕದ ನಿವಾಸಿಗಳು ಭಾಳ ದಿನಗಳ ಕನಸಿದೆ ಅವರು. ಈ ಭಾಗದಲ್ಲಿ ಒಂದು ಧಾರ್ಮಿಕವಾಗಿ ಒಂದು ಪ್ರವಾಸಿ ತಾಣ ಆಗಬೇಕು ಮತ್ತು ಗೋಕಾಕ್ ಜನರಿಗೆ ಒಂದು ಬರಲಿಕ್ಕೆ ದಿನನಿತ್ಯ ಸಾಯಂಕಾಲಕ್ಕೆ ಉಪಯುಕ್ತ ಆಗಬೇಕಂತ ಬಹುದಿನಗಳ ಅಶೋಕ್ ಪೂಜಾರಿ ಕನಸಿದೆ ಅವರು. ನಿನ್ನೆ ಕೂಡ ಈ ರೀತಿ ಇದೆ ಅಂದಾಗ ನಾ ಇವತ್ತು ಖಾಲಿ ಇದ್ದೀನಿ, ಇವತ್ತು ಹೋಗೋಣ ಅಂತ ಹೇಳಿದ್ವಿ. ಇವತ್ತು ಅವ್ರು ಹೇಳ್ದಂಗೆ ಬಂದು ಸುಮಾರು ಸ್ಥಳಗಳನ್ನು ನೋಡುವಂಥ ಪ್ರಯತ್ನ ಮಾಡಿ ಈ ಸಂದರ್ಭದಲ್ಲಿ ಭಾಳಷ್ಟು ಜನ ತಮ್ಮದೇ ಆದಂಥ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಕೊಟ್ಟಿದ್ದಾರೆ. ಇದು ನೋಡೋಣ ಯಾವ ರೀತಿಯಿಂದ ಮಾಡಬೇಕು, ಯಾವ ಇಲಾಖೆಯಿಂದ ಮಾಡಿಸ್ಬೇಕಂತ. ಈಗಾಗಲೇ ಒಂದು ನೀರಾವರಿ ಇಲಾಖೆಯಿಂದ ಮೂರು ಸಾವಿರ ಸ್ಯಾಂಕ್ಷನ್ ಆಗಿತ್ತು, ಹಿಂದಿನ ಶಾಸಕರು, ಸ್ಥಳೀಯ ಶಾಸಕರು ಮಾಡಿಸಿದ್ರು, ಆದ್ರೆ ಅದು ಕಾರ್ಯಗತ ಆಗಿಲ್ಲ ಅದು. ಹೀಗಾಗಿ ಅಷ್ಟು ದೊಡ್ಡ ಅಮೌಂಟ್ ಎಲ್ಲಿ ಸಿಗೋದು ಭಾಳ ಕಷ್ಟ. ಅದು ಭಾಳ ದೊಡ್ಡ ಅಮೌಂಟನ್ನು ಅವರು ನಿಗದಿ ಮಾಡಲಾಗಿತ್ತು. ಸರ್ಕಾರ ಈಗ ಅದನ್ನು ಬಹುಶಃ ಒಪ್ಕೊಂಡಿಲ್ಲ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಇನ್ನು ಹಂತ ಹಂತವಾಗಿ ಎಂ ಐ ಭದ್ರತೆ, ಪ್ರವಾಸೋದ್ಯಮ ನಮ್ಮ ಇಲಾಖೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯತೆ ಅನ್ನೋದು ಒಂದು ನೀಲನಕ್ಷೆಯನ್ನು ನಾವು ರೆಡಿ ಮಾಡ್ತೀವಿ. ಎಲ್ಲ ಇಂಜಿನಿಯರ್ಗಳು ಅದಾರ, ನಮ್ಮ ಪಿ ಡಬ್ಲ್ಯೂ ಅವರು, ಆಮ್ಯಾಗ ಇನ್ನೊಂದು ಜಂಟಿಯಾಗಿ ಒಂದು ಮಾಡಿ ಮಿನಿಮಮ್ದಾಗ ಏನು ಮಾಡ್ಲಿಕ್ಕೆ ಈಗ ಲೋ ಲೌಸರ್ಪುರಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಈ ಪಾರ್ಟ್ ಮಾತ್ರ, ಇಲ್ಲಿ ಪಾರ್ಟ್ ಮಾತ್ರ ಏನು ಮಾಡ್ಲಿಕ್ಕೆ ಸಾಧ್ಯತೆ ಅಂದ್ರೆ ಎಲ್ಲ ತಗೊಳ್ಳಿಕ್ಕೆ ಆಗಲ್ಲ. ಒಂದು ಎಲ್ಲರೂ ಕಂಬೈನ್ ಆಗಿ ಮಾಡಿ ಮಿನಿಮಮ್ದಾಗ ಏನು ಮಾಡ್ಲಿಕ್ಕಿದೆ. ಇನ್ನೊಂದ್ಸಲ ಅಶೋಕ್ ಪೂಜಾರಿ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಸ್ಮಶಾನ, ಒಂದು ಅದ್ರ ಪಕ್ಕಕ್ಕೆ ಕೂಡ್ಲಿಕ್ಕೆ ಘಾಟ್ ಅಂತ ಏನು ಇದೆ. ಆ ಕಡೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಒಂದು ಎರಡು ಮೂರು ಐಟಮ್ ಅಷ್ಟು ಮಾತ್ರ ಇದೆ. ಅಷ್ಟಕ್ಕೆ ಸೀಮಿತವಾಗಿ ಈಗ ವರ್ಕ್ ಮಾಡೋಣ. ಸೊ ಈಗಾಗಲೇ ಗೋಕಾಕ್ ನಗರಕ್ಕೆ ಕಳೆದ ಮೂವತ್ತು ತಿಂಗಳಿಂದ ಎ ಪಿ ಎಂ ಸಿ ರಸ್ತೆಯನ್ನು ಸುಧಾರಣೆ ಮಾಡಿದ್ದೀವಿ. ನಮಗೆ ಈಗ ಲೋಸರು ಬ್ರಿಡ್ಜ್ ಪದೇ ಪದೇ ಅದನ್ನು ಮುಳುಗ್ತಾ ಇರ್ತದೆ, ನೀರು ಹೆಚ್ಚು ಬಂದಾಗ ಅದನ್ನು ಮಾಡುವಂಥ ಪ್ರಯತ್ನ ಆಗಿದೆ. ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ ಕೂಡ ನಾವು ಯು ಪಿ ಐದಿಂದ ತರುವಂಥ ಪ್ರಯತ್ನ ಮಾಡಿದ್ದೇವೆ. ಜೊತೆಗೆ ಒಂದು ಗ್ರಂಥಾಲಯ ಕೂಡ ನಾವು ಮಾಡ್ತಾ ಇದ್ದೀವಿ ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಂತ. ಸೊ ಜೊತೆಗೆ ಕೋರ್ಟು ವಕೀಲರ ಸಂಘದ ಕಟ್ಟಡ ಕೂಡ ಸುಮಾರು ಮೂರುವರೆ ಕೋಟಿಯಲ್ಲಿ ಕೂಡ ಈಗಾಗಲೇ ಕೆಲಸ ಮುಗಿಯುವಂಥ ಹಂತದಲ್ಲಿದೆ. ಅದರ ಜೊತೆಗೆ ನಾವು ಹಿಂದೆ ನಗರಸಭೆಯಲ್ಲಿ ಕಸ ವಿಲೇವಾರಿ ಮಾಡ್ತಿದ್ರು ನಮ್ಮ ಮನೆ ಹಿಂದ್ಗಡೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲು ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಲಿಕ್ಕೆ ಕೂಡ ಒಂದು ಯೋಜನೆಯನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಸೊ ನಮ್ಮ ಅವಧಿಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯತೆ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆಗೆ ಇವತ್ತೇನು ಅಶೋಕ್ ಅವರ ನೇತೃತ್ವ ತಂಡ ಹೇಳಿದೆ, ಇದನ್ನು ಕೂಡ ನಮ್ಮ ಅಧಿಕಾರಿಗಳು ನೋಡೋಣ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಅದ್ರ ನಂತರ ಇನ್ನೊಂದು ಸಾರಿ ಸಭೆ ಸೇರಿ ಅದನ್ನು ಕಾರ್ಯಗತ ಮಾಡುವಂಥ ಮಾತನ್ನು ಇವತ್ತು ಹೇಳುತ್ತಾ, ನಿಮ್ಮ ಏನು ಗೋಕಾಕ್ ನಗರ ಅಭಿವೃದ್ಧಿಗೆ ನಿಮ್ಮ ಆಸಕ್ತಿ ಏನಿದೆ, ನಾವು ಕೂಡ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅದ್ರ ಪರವಾಗಿದೆ ಅಂತ ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.